ಜಾತಿ ಜನಗಣತಿಯ ಜಟಾಪಟಿ ಶುರುವಾಗಿದೆ. Christian ಪದದ ಜೊತೆಗೆ ಹಿಂದೂ ಉಪಜಾತಿ ಕಾಲಂಗೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾರೆಲ್ಲ Christian ಧರ್ಮಕ್ಕೆ ಮತಾಂತರವಾಗಿರ್ತಾರೋ ಅಂತಹ ಜಾತಿಗಳವರು ಹಿಂದೂ ಉಪಜಾತಿ ಕಾಲಂನಲ್ಲಿ ಅವರ ಜಾತಿಯನ್ನು ಸೇರಿಸಬಹುದು ಅಥವಾ ಆ ಒಂದು ಕಾಲಮನ್ನು ಬಿಟ್ಟಿರುವುದಕ್ಕೆ ಸೇರಿಸಬಹುದಾ, ಸೇರಿಸ್ತಾರಾ, ಸೇರಿಸೋದೇ ಇಲ್ವಾ, ಸೇರ್ಸೋಕೆ ಅವ್ರಿಗೆ ಇಷ್ಟನೇ ಇಲ್ವಾ, ಸೇರಿಸಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಕ್ಲಾರಿಟಿ ಇಲ್ಲ, ಇಲ್ಲಿವರೆಗೂ ಅಂತೂ ಇಲ್ಲ. ಕಾಲಮ್ ಇಟ್ಟಿದ್ಯಾಕೆ? ಕಾಲಮ್ ಯಾಕೆ ಇಟ್ಟಿದ್ದೀರಾ? ಈಗ ಅವರೊಂದು ಧರ್ಮಕ್ಕೆ ಮತಾಂತರವಾಗಿದ್ದಾಗ ಹಿಂದೂ ಉಪಜಾತಿ ಕಾಲಮ್ ಯಾಕೆ ಬೇಕಲ್ಲಿ? ಆ ಧರ್ಮದಲ್ಲಿ ಇದ್ದಾರಾ ಚೆನ್ನಾಗಿರಲಿ, ಇಲ್ಲಿ ಬೇಡ ಅಂತ ಹೋಗಿದ್ದಾರಾ that's okay. Column ಇಟ್ಟಿರೋದು ಯಾಕೆ ಅಂತ ಹೇಳಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿ ಜೆ ಪಿ ಆಕ್ಷೇಪ ಎತ್ತಿದೆ. ಇಲ್ಲಿ ಬೆಂಗಳೂರಲ್ಲಿ ಸಭೆ ನಡೆಸಿದಂಥ ಲಿಂಗಾಯತ ಸಮುದಾಯದ ನಾಯಕರು ಒಂದು ಕಡೆ ಸಾಮಾಜಿಕ ನ್ಯಾಯ ಜಾಗೃತಿ ವೇದಿಕೆ ಅಡಿಯಲ್ಲಿ ಮೀಟಿಂಗನ್ನು ಮಾಡಿದ್ದಾರೆ. ಮತಾಂತರವಾದ ಹಿಂದೂಗಳ ಉಪಜಾತಿ ಸೇರ್ಪಡೆಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸಂಸದ ಯದುವೀರ್, ಶಾಸಕ ಸುನಿಲ್ ಕುಮಾರ್, ವಿವಿಧ ಹಿಂದುಳಿದ ಜಾತಿಗಳ ನಾಯಕರು, ಸ್ವಾಮೀಜಿಗಳು ಭಾಗಿಯಾಗಿದ್ದರು.